ಏನ್ರಿ, ಇವತ್ತು ಗದ್ದೆ ನಾಟಿ ಮಾಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಎಷ್ಟು ಜನ ಕೇಳಿ ಬಂದಿದ್ದೀರಾ? ಯಾಕಂದರೆ ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಕೇಳಿದ್ದು.
ನಿನ್ನೆನೇ ಐದಾರು ಜನಕ್ಕೆಲ್ಲ ಹೇಳಿ ಬಂದಿದ್ದೀನಿ. ಹಾಂ, ಇವತ್ತು ಬೇಗ ಬರ್ತಾರಂತೆ, ಬೇಗ ಬೇಗ ಅಡುಗೆ ಮಾಡ್ಕೊಬಿಡು.
ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿನ್ನೆ ಒಬ್ಬರು ಕಾಮೆಂಟ್ ಮಾಡಿದರು, ಈ ಥರ ಚಾನಲ್ಗಳು ಮೊನಿಟೈಸೇಷನ್ ಆನ್ ಆಗುತ್ತಾ ಇಲ್ವಾ, ಹಾಗೆ reused content ಏನಾದರೂ ಬರುತ್ತಾ ಅಂತ ಕೇಳಿದರು. ಈ ವಿಡಿಯೋದಲ್ಲಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಯಾವ ಥರ ಮಾಡಿದ್ರೆ reused content ಬರುತ್ತೆ ಅಂತ ಎಲ್ಲ ಹೇಳ್ತೀನಿ. ಹಾಗೆ ಈ ವಿಡಿಯೋದಲ್ಲಿ ಇವತ್ತಿನ ಬೆಳಗ್ಗಿನ ದಿನಚರಿ ಹೇಗಿರುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಇವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಬೇಗ ತೋಟದ ಹತ್ರ ಹೋಗೋಣ ಅಂತಂದರೆ ಯಾವ ಕೆಲಸನೂ ಆಗೋದಿಲ್ಲ. ಈ ಹುಡುಗ ಎಲ್ಲೋದ? ಬೆಳಗ್ಗೆಯಿಂದ ಕಾಣಿಸ್ತಾನೇ ಇಲ್ಲ.
ಅವನು ನಿನ್ನ ಕೈಗೆ ಎಲ್ಲಿ ಸಿಗ್ತಾನೆ ಇವತ್ತು? ಭಾನುವಾರ ಬೇರೆ. ಹಾಂ, ಹುಡುಗರ ಜೊತೆ ಎಲ್ಲ ಗೋಲಿ ಆಟ ಆಡ್ತಾ ಇದ್ದಾನೆ ಅಲ್ಲಿ.
ಎಷ್ಟು ಹೇಳಿದ್ದೀನಿ, ಮನೇಲಿ ಕುತ್ಕೊಂಡು ಓದ್ಕೊಳ್ಳೋ, ಗೋಲಿ ಆಟ ಆಡೋಕೆ ಹೋಗಬೇಡ ಅಂತ ಹೇಳಿದ್ದೀನಿ. ಆದ್ರೂ ಮಾತು ಕೇಳೋದೇ ಇಲ್ಲ ಇವನು. ಬರಲಿ ಮನೆಗೆ ಮಾಡ್ತೀನಿ. ಸ್ನಾನ ಮಾಡ್ಕೊಳ್ಳೋ ಬೆಳಗ್ಗೆ ಎದ್ದು ಬೇಗ ಅಂದರೆ ಊರೂರು ಸುತ್ತಕ್ಕೆ ಹೋಗಿದ್ದಾನೆ. ಬರಲಿ. ನೀರು ಕಾಯ್ದಿದೆ ಇಲ್ವಾ ಅಂತ ನೋಡಿದ್ದೀರಾ? ಹಾಗೆ ಹೋಗ್ಬಿಟ್ಟು ನೀವು ಸ್ನಾನ ಮಾಡ್ಕೊಂಡು ಬಂದ್ಬಿಡಿ, ನಾನು ಕಾಫಿ ಮಾಡ್ಕೊಡ್ತೀನಿ. ಹಾಗೆ ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ತೋಟದ ಹತ್ರ ಹೋಗೋಣ.
ಹ್ಞೂ ಸರಿ, ಹೋಗ್ತೀನಿ, ಸ್ನಾನ ಮಾಡ್ಕೊಳ್ತೀನಿ. ಹಾಗೆ ನೀರಿಲ್ಲ, ಒಂದು ಬಿಂದಿಗೆ ನೀರು ತಂದು ಕೊಡೆ ಮಾರೈತಿ.
ನಿಮ್ಗೆ ಎಷ್ಟು ಸರಿ ಹೇಳಿದ್ದೀನಿ ಮನೆಗೆ ಒಂದು ನೀರಿನ ನಲ್ಲಿ ಹಾಕ್ಸ್ರಿ ಅಂತ. ಹಾಂ, ಹೇಳಿದ ಮಾತೇ ಕೇಳಲ್ಲ. ನಾನು ಅಲ್ಲಿಂದ ತರಬೇಕು, ನನ್ನ ಕೈಲಂತೂ ಆಗಲ್ಲಪ್ಪ, ಸುಸ್ತಾಗ್ಬಿಡುತ್ತೆ.
ಆಯಿತು ಬಿಡೆ ಮಾರೈತಿ, ಅದೆಷ್ಟು ಸರಿ ಹೇಳ್ತೀಯೋ.
ಹಾಂ, ಎಷ್ಟು ಸರಿ ಹೇಳೋದು? 2 ವರ್ಷದಿಂದ ಹೇಳ್ತಾ ಇದ್ದೀನಿ. ಹಾಂ, ಕೇಳ್ದಿದ್ಮೇಲೆ ದಿನ ಹೇಳಬೇಕಾಗುತ್ತೆ. ನನಗಂತೂ ನೀರು ತಗೊಂಡು ಹೋಗೋಷ್ಟರಲ್ಲಿ ಸಾಕಾಗುತ್ತಪ್ಪ. ಒಂದು ಮೈಲಿ ದೂರ ಬರಬೇಕು ನೀರು ತರೋಕ್ಕೆ. ಇನ್ನೂ ನಾನು ಅಡುಗೆ ಮಾಡಿಲ್ಲ, ಏನೂ ಮಾಡಿಲ್ಲ. ಹೋಗಿ ಬೇಗ ಬೇಗ ಅಡುಗೆ ಮಾಡಬೇಕು, ಟೈಮ್ ಆಗಿಬಿಡುತ್ತೆ. ಈ ನಡುವೆ ಬೋರಲ್ಲಿ ನೀರನ್ನು ತುಂಬ ಕಮ್ಮಿ ಬರ್ತಾ ಇದೆ. ಈ ಸಲ ಮಳೆ ಚೆನ್ನಾಗಾಗಿಲ್ವಲ್ಲ, ಅದಕ್ಕೆ ಇರಬೇಕು. ಹಬ್ಬ, ಈ ನೀರನ್ನ ತುಂಬಿಸೋ ಅಷ್ಟರಲ್ಲಿ ನನಗಂತೂ ಸಾಕು ಸಾಕಾಗುತ್ತೆ. ಈ ನೀರು ಹೊರೋದು ಯಾವಾಗ ತಪ್ಪುತ್ತೋ ಏನೋ ನನಗೆ.
ಅಯ್ಯೋ, ಇವರೆಲ್ಲೋದ್ರು? ನಾನು ನೀರು ತೊಗೊಂಡು ಬರೋಷ್ಟರಲ್ಲಿ ಸ್ನಾನ ಮಾಡ್ಕೊಂಡಿದ್ರಿ ಅಂತಂದರೆ ಅದು ಎಲ್ಲೋದ್ರೋ ಏನೋ ಇಷ್ಟು ಬೇಗ. ಅದೆಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೋ ಏನೋ. ಅಯ್ಯಪ್ಪ, ಸಾಕಾಯ್ತಪ್ಪ, ತಲೆ ಎಲ್ಲ ನೋವು ಬಂದ್ಬಿಡ್ತು ಬಿಂಗೆ ಎತ್ಕೊಂಡೋಗಿ. ನಾನು ಬಟ್ಟೆ ಆದರೂ ಎತ್ಕೊಂಡು ಹೋಗ್ಬೇಕಾಗಿತ್ತು ಸಿಂಬೆ ಇಟ್ಕೊಳ್ಳೋಕ್ಕೆ. ರೀ ರೀ, ಎಲ್ಲೋದ್ರಿ? ನೀರು ತೊಗೊಂಡು ಬಂದಿದ್ದೀನಿ, ಬೇಗ ಸ್ನಾನ ಮಾಡ್ಕೊಂಡು ಬನ್ನಿ. ಏ, ಹೊಲ್ದತ್ರ ಹೋಗಬೇಕು ಅಂತ ಹೇಳ್ತಾ ಇದ್ದೀನಿ, ಕೂಲಿಯವರೆಲ್ಲ ಬಂದು ಆಮೇಲೆ ಹಂಗೆ ಹೊರಟೋಗ್ತಾರಷ್ಟೇ. ಮೊದಲೇ ಅವ್ರು ಸರಿಯಾಗಿ ಕೆಲಸ ಮಾಡಲ್ಲ, ಆಮೇಲೆ ಎಲ್ಲಿ ಗಿಡದಡೆ ಮಲಿಕತ್ತಾರೋ ಏನೋ.
ಏ ಪುಟ್ಟಮ್ಮಿ, ಟವಲ್ಲು ಕೊಡ್ದಂಗೆ ಹೋಗ್ಬಿಟ್ಟಿದ್ಯಲ್ಲ, ನನಗಂತೂ ಹುಡುಕಿ ಹುಡುಕಿ ಸಾಕಾಯ್ತಪ್ಪ. ಟವಲ್ ಕೊಡು.
ನಿಮಗೆ ಒಂದು ಟವಲ್ ತೊಗೊಳಕ್ಕೂ ಆಗೋದಿಲ್ವಾ? ಎಲ್ಲ ಕೆಲಸನೂ ನಾವೇ ಮಾಡಬೇಕು.
ಅಯ್ಯೋ ಆಯಿತು, ಹೋಗೇ ಮಾರೈತಿ, ಎಷ್ಟು ಮಾತಾಡ್ತೀಯ. ಹಾಂ, ಬಿಟ್ಟರೆ ಆ್ಯಂಕರಿಂಗೇ ಮಾಡಿಬಿಡ್ತೀಯ ನೀನು ಇಲ್ಲಿ. ಹಾಂ, ನೀನು ಅನುಶ್ರೀ ಬಿಟ್ಟರೆ ನೀನೇ ದೊಡ್ಡ ಆ್ಯಂಕರು.
ಸರಿ ತಗೊಳ್ಳಿ, ನೀವು ಸ್ನಾನ ಮಾಡ್ಕೊಂಡು ಬನ್ನಿ, ನಾನು ತಿಂಡಿ ರೆಡಿ ಮಾಡ್ತೀನಿ ಆಯಿತಾ?
ಏನು ತಿಂಡಿ ಇವತ್ತು ಸ್ಪೆಷಲ್ಲು?
ಅಯ್ಯೋ, ನಾನಿನ್ನೂ ಏನು ಯೋಚನೆ ಮಾಡಿಲ್ಲ. ನಾನು ಯೋಚನೆ ಮಾಡೋಷ್ಟರಲ್ಲಿ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ನಾನು ಮಾಡಿರೋದು ತಿನ್ನಿ ಅಷ್ಟೇ.
ಹಾಂ, ನಿಂದು ಯಾವಾಗೂ ಇದೇ ಕತೆನೇ, ಯೋಚನೆ ಮಾಡೋದ್ರಲ್ಲೇ ಅರ್ಧ ಟೈಮ್ ಕಳೆದೋಗುತ್ತೆ. ನಾನು ಸ್ನಾನ ಮಾಡ್ಕೊ ಬರೋಷ್ಟರಲ್ಲಿ ಬೇಗ ತಿಂಡಿ ರೆಡಿ ಮಾಡು, ನನಗೆ ಹೊಟ್ಟೆ ಹಸಿತಾ ಇದೆ ತುಂಬ.
ಹಾಯ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತು ನಾನು ಸ್ವಲ್ಪ ಯೂಟ್ಯೂಬ್ ಬಗ್ಗೆ ಹೇಳಬೇಕು ಅಂತ ಬಂದಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಹತ್ತತ್ರ 4 ತಿಂಗಳಾಯಿತು. ಚಾನಲ್ ಸ್ಟಾರ್ಟ್ ಮಾಡಿ ವೀಡಿಯೋಗಳನ್ನ ಡೈಲಿ ಅಪ್ಲೋಡ್ ಮಾಡ್ತಾ ಬಂದೆ. ಒಂದು 3 ತಿಂಗಳಿಗೆ ಮೊನಟೈಸೇಷನ್ ಆನ್ ಆಯಿತು. ನನ್ನ ಚಾನಲ್ ಮೊನಟೈಸೇಷನ್ ಆನ್ ಆಗಿ ಇನ್ನೂ 1 ತಿಂಗಳಾಗಿದೆ ಅಷ್ಟೇ. ನಾವು ಹೆಣ್ಮಕ್ಳು ಯಾವಾಗಲೂ ಮನೇಲೇ ಕೂತಿರ್ತೀವಲ್ವ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರ ಯೂಟ್ಯೂಬ್ ಚಾನಲ್ ಮಾಡಿ ಹಣ ಸಂಪಾದನೆ ಮಾಡ್ಬೋದು ಅಂತ ಐಡಿಯಾ ಒಳಿತು. ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋರು ಮೊದಲು ಯಾವ ಕ್ಯಾಟಗರೀಲಿ ನೀವು ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದನ್ನು ಮೊದಲು ಡಿಸೈಡ್ ಮಾಡ್ಕೊಳ್ಳಿ. ನೀವು ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಸ್ಟಾರ್ಟ್ ಮಾಡೋರು ಈ ತಪ್ಪುಗಳನ್ನ ಮಾಡಬೇಡಿ. ಮೊದಲನೇದು ಕಂಟೆಂಟು. ನೀವು ಯಾವ ಥರ ವೀಡಿಯೋಸ್ನ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದೇ ಥರ ವೀಡಿಯೋಸ್ ಹಾಕಿ. ಈಗ ನಾನು Cartoon ಚಾನಲ್ ಮಾಡ್ತಾಯಿದ್ದೀನಿ. ಈ ಚಾನಲ್ನಲ್ಲಿ ಬರೀ Cartoon ವೀಡಿಯೋಗಳನ್ನ ಮಾತ್ರನೇ ಹಾಕಬೇಕು. ಅದನ್ನು ಬಿಟ್ಟು ಅಡುಗೆ ಮಾಡಿಬಿಟ್ಟು ಹಾಕೋದು, ಆಮೇಲೆ ವ್ಲಾಗ್ಸ್ ಮಾಡಿ ಹಾಕೋದು, ಆ ಥರ ಮಾಡಬೇಡಿ. ನೀವು Cartoon ಚಾನಲ್ ಮಾಡ್ತಾಯಿದ್ದೀರಂದರೆ Cartoon ಚಾನಲ್ಲೇ ಮಾಡಬೇಕು. ಆಮೇಲೆ ಎಲ್ಲ ಮಿಕ್ಸಪ್ ಮಾಡಬೇಡಿ. ಅಡುಗೆ ಮಾಡೋದು, ವ್ಲಾಗ್ಸ್ ಮಾಡಿ ಹಾಕೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನೀವು ಶಾರ್ಟ್ ವೀಡಿಯೋಗಳನ್ನ ಹಾಕಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕಿ. ಕಾಪಿರೈಟ್ ಮ್ಯೂಸಿಕ್ನೆಲ್ಲ ಬಳಸಬೇಡಿ, ಅದರಿಂದನೂ ನಿಮ್ಮ ಚಾನಲ್ಗೆ ತೊಂದರೆ ಆಗುತ್ತೆ.
ಸ್ವಲ್ಪ ಲಾಂಗ್ ವೀಡಿಯೋಸ್ನ ಸ್ವಲ್ಪ ಜಾಸ್ತಿ ಅಪ್ಲೋಡ್ ಮಾಡ್ತಾ ಹೋಗಿ. ಯಾಕಂದರೆ ಮೊದಲು ಮೊನಟೈಸೇಷನ್ ಆನ್ ಆಗಬೇಕು ಅಂತಂದರೆ ವ್ಯೂಸು ಅವೆಲ್ಲ ಲೆಕ್ಕ ಬರಲ್ಲ, ವಾಚ್ ಅವರ್ ಬೇಕು ಮೊದಲು. ನಾವು 4000 ವಾಚ್ ಅವರು ಮತ್ತು 1000 ಸಬ್ಸ್ಕ್ರೈಬರ್ಸ್ ಆದ್ರೇ ಮೊನಟೈಸೇಷನ್ ಆನ್ ಆಗೋಕ್ಕೆ ಸಾಧ್ಯ. ನಿನ್ನೆ ಒಬ್ಬರು ಕಾಮೆಂಟ್ ಮಾಡಿದರು, ಈ ಥರ ಚಾನಲ್ಗಳು ಮೊನಟೈಸೇಷನ್ ಆನ್ ಆಗುತ್ತಾ ಆಗಲ್ವಾ ಅಂತ. ಹೌದು, ಮೊನಟೈಸೇಷನ್ ಆನ್ ಆಗುತ್ತೆ, ಹಾಗೆ ಅರ್ನಿಂಗು ಸ್ಟಾರ್ಟ್ ಆಗುತ್ತೆ. ನಂದು ಆಲ್ರೆಡಿ ಅರ್ನಿಂಗ್ ಸ್ಟಾರ್ಟ್ ಆಗಿದೆ. ಹಾಗೆ reused content ಅಂತಂದರೆ ನೀವು ಬೇರೆಯವ್ರ ಚಾನಲ್ನಲ್ಲಿ ವೀಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಬಂದು ನಮ್ಮ ಚಾನಲ್ನಲ್ಲಿ ಹಾಕಿದ್ರೆ ಅದು reused content ಬರುತ್ತೆ. ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಬೇರೆಯವ್ರ ಚಾನಲ್ನಲ್ಲಿ ವೀಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಬಂದು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ರೆ ಮುಂದೆ ನಿಮಗೆ ಮೊನಟೈಸೇಷನ್ ಆನ್ ಆಗಲ್ಲ, ಆಮೇಲೆ reused content ಅಂತ ಬಂದ್ಬಿಡುತ್ತೆ. ಹಾಗೆ ರಿಪಿಟೇಟಿವ್ ಕಂಟೆಂಟ್ ಅಂದರೆ ನಾವು ಈ ಚಾನಲ್ನಲ್ಲಿ ಇವಾಗ ಅಪ್ಲೋಡ್ ಮಾಡಿರ್ತೀವಿ, ಆ ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡಿದ್ರೆ ಅದು ನಿಮಗೆ ತೊಂದರೆ ಆಗುತ್ತೆ, ರಿಪಿಟೇಟಿವ್ ಕಂಟೆಂಟ್ ಅಂತ ಬರುತ್ತೆ. ನೀವು ಒಂದ್ಸಲ ಅಪ್ಲೋಡ್ ಮಾಡಿರೋ ವೀಡಿಯೋನ ಮತ್ತೆ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ 4000 ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಹೇಗೆ ಅಂತ ಭಯ ಬೀಳಬೇಡಿ. ನೀವು ಒಂದು 10 ನಿಮಿಷ, ಒಂದು 8 ನಿಮಿಷ ವೀಡಿಯೋಗಳನ್ನ ಡೈಲಿ ಅಪ್ಲೋಡ್ ಮಾಡ್ತಾ ಬನ್ನಿ. ನೀವು ತಪ್ಪದೆ ಡೈಲಿ ಒಂದು ವೀಡಿಯೋ ಆದರೂ ಹಾಕ್ಕೊಳ್ತಾ ಬನ್ನಿ. ಯಾವುದಾದ್ರೂ ಒಂದು ವೀಡಿಯೋ ನಿಮ್ಮ ಕೈ ಹಿಡಿಯುತ್ತೆ. ಚೆನ್ನಾಗಿ ಎಡಿಟ್ ಮಾಡಿ ವೀಡಿಯೋಸ್ನ ಹಾಕಿ, ಒಳ್ಳೊಳ್ಳೆ ಕಂಟೆಂಟ್ ಮಾಡಿ. ಹಾಗೆ ಲಾಂಗ್ ವೀಡಿಯೋಗಳಲ್ಲಿ ಮ್ಯೂಸಿಕ್ಗಳನ್ನ ಬಳಸೋಕ್ಕೆ ಹೋಗಬೇಡಿ, ಕಾಪಿರೈಟ್ ಬರುತ್ತೆ. ಎಲ್ಲರಿಗೂ ಒಂದು ಆಸೆ ಇರುತ್ತಲ್ಲ, ಹೆಣ್ಮಕ್ಳಿಗೆ ಮನೆಯಲ್ಲೇ ಕೂತು ಹಣ ಸಂಪಾದನೆ ಮಾಡಬೇಕು ಅಂತ. ನೋಡಿ, ಈ ಥರ Cartoon ಚಾನಲ್ಗಳು ಈಗ ತುಂಬ ಜನ ಮಾಡ್ತಾಯಿದ್ದಾರೆ. ಎಲ್ಲರೂ ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ಮೋಸ್ಟ್ ಈ ಥರ ವೀಡಿಯೋಗಳನ್ನ ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಿಮಗೆ ಗೊತ್ತಿರೋ ಅಂಥ ಸುತ್ತಮುತ್ತ ನಡೀತಾ ಇರುತ್ತಲ್ಲ, ಈಗ ನಾವು ಕೂಲಿಗೆ ಹೋದಾಗ ಜನ ಹೇಗೆ ಮಾತಾಡ್ತಾರೆ, ಹಾಗೆ ನಾವು ಮನೇಲಿ ಯಾವ ಥರ ಇರ್ತೀವಿ, ಆ ಥರದ್ದೇ ಕಂಟೆಂಟ್ನ ಕೊಡ್ತಾ ಬರ್ಬೋದು. ಸ್ಟೋರಿಗಳ್ನು ಬೇಕಾದರೆ ಹಾಕ್ಬೋದು, ನಿಮ್ಗೆ ಇಷ್ಟ ಬಂದಿರೋ ಅಂಥ ಸ್ಟೋರಿನ ಇದರಲ್ಲಿ ಹಾಕ್ಬೋದು. ನೀವು ಡೈಲಿ ವೀಡಿಯೋಸ್ನ ಹಾಕ್ತಾ ಹೋಗಿ, ಒಳ್ಳೊಳ್ಳೆ ಕಂಟೆಂಟಲ್ಲಿ ವೀಡಿಯೋ ಮಾಡಿ. ಜನಗಳಿಗೆ ನೀವು ಮಾಡ್ತಾ ಇರೋ ವೀಡಿಯೋ ಇಷ್ಟ ಆದರೆ ತಾನಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬರ್ತಾರೆ. ನೀವು ಅಲ್ಲೋಗಿ ಇಲ್ಲೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹಾಕಿ ಕೇಳೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಜೆನ್ಯೂನ್ ಸಬ್ಸ್ಕ್ರೈಬ್ ಆಗಿರಲ್ಲ. ಅವರು ಬರೀ ಸಬ್ಸ್ಕ್ರೈಬ್ ಆಗ್ತಾರೆ ಹೊರತು ನಿಮ್ಮ ವೀಡಿಯೋಗಳನ್ನ ಪೂರ್ತಿ ನೋಡಲ್ಲ. ಯಾಕಂದರೆ ಅವರು ಅವ್ರ ಚಾನಲ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ, ಅವರು ಅವ್ರ ಚಾನಲ್ನ ಗ್ರೋ ಮಾಡೋಕ್ಕೆ ಹೋಗ್ತಾರೆ ಹೊರತು ಬೇರೆಯವ್ರ ಚಾನಲ್ನ ಯಾರೂ ಗ್ರೋ ಮಾಡಲ್ಲ. ಹಾಗೆ ಬೇಡ್ಕೋಬೇಡಿ, ನೀವು ವೀಡಿಯೋಸ್ನ ಹಾಕ್ತಾ ಹೋಗಿ ಅಷ್ಟೇ. ಆಮೇಲೆ ನೋಡಿ, ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾಯಿದ್ರೆ ಜನಗಳು ತಾನಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರ್ತಾರೆ. ನೀವು ಮೊದಲು ಚಾನಲ್ ಸ್ಟಾರ್ಟ್ ಮಾಡಿರೋರು ವಾಚ್ ಅವರ್ ಕಂಪ್ಲೀಟ್ ಆಗೋ ಕಡೆ ಗಮನ ಕೊಡಿ. ಮೊದಲು ನಿಮಗೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಸಬ್ಸ್ಕ್ರೈಬರ್ಸ್ ಆಮೇಲೆ ತಲೆ ಕೆಡಿಸ್ಕೊಳ್ಳಿ, ಅದು ಹೇಗಿದ್ರೂ ಬಂದೇ ಬರುತ್ತೆ. ನೀವು ಹೋಗ್ಬಿಟ್ಟು ಅಲ್ಲೋಗಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹಾಗೆ ಕೇಳ್ಕೊಬೇಡಿ, ತಾನಾಗೇ ಬರುತ್ತೆ. ಮೊದಲು ನೀವು ವಾಚ್ ಅವರ್ ಕಂಪ್ಲೀಟ್ ಮಾಡೋ ಕಡೆ ಗಮನ ಕೊಡಿ.
ಮೊದಲಿಗೆ ವೀಡಿಯೋಸ್ ಅಪ್ಲೋಡ್ ಮಾಡಿರ್ತೀರ, ಒಂದು 10-12 ವೀಡಿಯೋಸ್ ಹಾಕಿರ್ತೀರ, ವ್ಯೂಸ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ಕಮ್ಮಿ ಬರ್ತಾ ಇದೆ ಅಂತ ತಲೆ ಕೆಡಿಸ್ಕೋಬೇಡಿ. ಮೊದಲಿಗೆ ಹಾಗೆ ಎಲ್ರಿಗೂ ಜಾಸ್ತಿ ವ್ಯೂಸ್ ಬರಲ್ಲ, 1, 2 ಇಲ್ಲ 100, 200 ಅಷ್ಟು ವ್ಯೂಸ್ ಬರುತ್ತೆ ಅಷ್ಟೇ. ನೀವು ವೀಡಿಯೋಸ್ ಹಾಕ್ತಾ ಹಾಕ್ತಾ ಹೋಗಿ ಆಮೇಲೆ ತಾನಾಗೆ ಕೈ ಹಿಡಿಯುತ್ತೆ, ವ್ಯೂಸನ್ನು ಜಾಸ್ತಿ ಆಗುತ್ತೆ. ವ್ಯೂಸ್ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅರ್ಧದಲ್ಲೇ ಕೈ ಬಿಡಬೇಡಿ. ನಿಮ್ಗೆ ಏನು ಬರುತ್ತೋ ಅದನ್ನೇ ವೀಡಿಯೋ ಮಾಡಿ ಹಾಕಿ. ಹಾಗೆ ಹೊಸದಾಗಿ ಯಾರ್ಯಾರು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರೋ ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ನಿಮ್ಮ ಚಾನಲ್ಗಳು ಬೇಗ ಬೇಗ ಮಾನಿಟೈಸೇಷನ್ ಆನ್ ಆಗಿ ಅರ್ನಿಂಗ್ ಸ್ಟಾರ್ಟ್ ಆಗಲಿ ಅಂತ ಬಯಸ್ತೇನೆ. ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ನಾವು ಈ ವಿಡಿಯೋ ಮಾಡ್ತೀವಲ್ಲ, ಆ ಆ್ಯಪಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ. ಇಲ್ಲ ಮೊಬೈಲ್ ತುಂಬ ಹೀಟ್ ಬರುತ್ತೆ. 10 ನಿಮಿಷ ವೀಡಿಯೋ ಮಾಡೋ ಅಷ್ಟರಲ್ಲೇ ಮೊಬೈಲು ದೋಸೆ ಹಂಚಿನ ಥರ ಕಾಯ್ತಾ ಇರುತ್ತೆ, ಅಷ್ಟು ಬಿಸಿ ಬಂದ್ಬಿಡುತ್ತೆ. ಮತ್ತು ವಿಡಿಯೋ ಮಾಡೋದ್ರಲ್ಲದೆ ತಿರುಗಿ ಇದನ್ನು ಡೌನ್ಲೋಡ್ ಮಾಡಬೇಕು. ಈ ವಿಡಿಯೋನ ಡೌನ್ಲೋಡ್ ಮಾಡೋ ಅಷ್ಟರಲ್ಲಿ 1 ಅವರ್ 2 ಅವರ್ ಆದರೂ ಹಾಗೇ ಆಗುತ್ತೆ. ಒಂದೊಂದು ಸಲ ಅಂತೂ ನನಗೆ ಭಯನೇ ಆಗುತ್ತೆ, ಮೊಬೈಲ್ ಏನಾದರೂ ಬ್ಲಾಸ್ಟ್ ಆಗಿಬಿಡುತ್ತಾ ಅಂತ. ನಮ್ಮದು ಎಲ್ಲ ಹಳೆ ಮೊಬೈಲುಗಳೇ ಹ್ಯಾಂಗ್ ಆಗುತ್ತೆ ಇಷ್ಟು ಪ್ರಾಬ್ಲಮ್ ಇಟ್ಕೊಂಡು ನಾವು ವೀಡಿಯೋ ಮಾಡಿ ಹಾಕೋಷ್ಟರಲ್ಲಿ ಸಾಕು ಸಾಕಾಗುತ್ತೆ. ಕೆಲವರು ಕಾಮೆಂಟ್ ಮಾಡ್ತಾರೆ, ವಿಡಿಯೋನ ಇನ್ನೂ ಚೆನ್ನಾಗಿ ಎಡಿಟ್ ಮಾಡಿ ಹಾಕಿ ಅಂತ. ಆದರೆ ನಾವು ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಒಂದು ವೀಡಿಯೋ ಮಾಡೋ ಅಷ್ಟರಲ್ಲಿ. ನಮಗೆ ಬೇಕಾಗಿರೋ ಬ್ಯಾಕ್ಗ್ರೌಂಡ್ ಫೋಟೋಗಳನ್ನೆಲ್ಲ ಹುಡುಕಿ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಅದನ್ನೆಲ್ಲ ಎಡಿಟ್ ಮಾಡಬೇಕು. ನೋಡಿ, ಇಲ್ಲಿ ಗಿಡಗಳು ಮತ್ತು ಅಲ್ಲಿ ಮೋಡ ಅವೆಲ್ಲನೂ ಡೌನ್ಲೋಡ್ ಮಾಡಿಕೊಂಡು ಗಿಡಗಳಿಗೆಲ್ಲ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೋಬೇಕು. ಮತ್ತು ಇದನ್ನು ನಾವು ಸೆಟಪ್ ಮಾಡ್ಕೊಳ್ಳೋಷ್ಟರಲ್ಲಿ ಸಾಕಾಗುತ್ತೆ. Cartoon ಗೆ ಏನೇನು ಬೇಕೋ ಎಲ್ಲ ಡೌನ್ಲೋಡ್ ಮಾಡಿ ಮಾಡಿ ನಮ್ಮ ಫೋನು ಸ್ಟೋರೇಜೇ ಫುಲ್ ಆಗಿಬಿಟ್ಟಿದೆ. ನೋಡಿ, ಹೀಗಿದೆ ನಮ್ಮ ಕಷ್ಟ. ಒಂದೊಂದ್ಸಲಿ ಸಾಕಪ್ಪ ಯೂಟ್ಯೂಬ್ ಸವಾಸ ಅನಿಸ್ಬಿಡುತ್ತೆ. ಯೂಟ್ಯೂಬ್ ಮಾಡೋದು ಅಷ್ಟು ಸುಲಭ ಏನಿಲ್ಲ, ಕಷ್ಟನೇ ಇದೆ. ಹಾಗೆ ಇನ್ನೂ ಯಾರಿಗಾದರೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ, ಇಷ್ಟೇ ಈ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.